ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ಬಡ ಕುಟುಂಬದ ಒಬ್ಬ ದಿಗಂತ್ ಅಂತ ಹುಡುಗ ಕಳೆದ 15 ದಿನಗಳಿಂದ ತಪ್ಪಿಸಿಕೊಂಡಿರುವಂಥ ಸಂಗತಿ ಈಗಾಗಲೇ ಸಾರ್ವಜನಿಕವಾಗಿ ಚರ್ಚೆ ಆಗಿರುವಂಥ ಸಂಗತಿ. ಇದರ ಬಗ್ಗೆ ಹೋರಾಟ ಬೇರೆ ಬೇರೆ ಸಂಗತಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಡೆದಿರುವಂಥದ್ದು. ಸಂಘಟನೆಗಳು, ಮನೆಯವರ ಒತ್ತಡ, ಮನೆಯವರ ಪರಿಸ್ಥಿತಿಯನ್ನು ನೋಡಿಕೊಂಡು ನಾವೆಲ್ಲ ಹೋರಾಟ ಮತ್ತು ಇನ್ನೊಂದು ಮತ್ತೊಂದು ಪೊಲೀಸರ ಮೇಲೆ ಒತ್ತಡ ಹಾಕುವಂಥ ಕೆಲಸವನ್ನು ನಿರಂತರವಾಗಿ ಮಾಡಿದ್ದೇವೆ. ಇವತ್ತು ಸುಮಾರು 3 ಗಂಟೆಯ ಸಂದರ್ಭದಲ್ಲಿ ಉಡುಪಿಯ ಡಿ ಮಾರ್ಟಲ್ಲಿ ಆ ಹುಡುಗ ಏನೋ ಪರ್ಚೇಸ್ ಮಾಡಲಿಕ್ಕೆ ಅಂತ ಇಲ್ಲಿ ಬಂದಿದ್ದ ಅಂತ ಅವರು ಮಾಹಿತಿ ಕೊಟ್ಟರು. ಆ ಸಂದರ್ಭದಲ್ಲಿ ನಮ್ಮ ಊರಿನ ಒಬ್ಬ BJPಯ ಮುಖಂಡರ ಮಗ ಈ ಒಂದು ಡಿ ಮಾರ್ಟಲ್ಲಿ ಇದ್ದ ಕಾರಣ ದಿಗಂತನ ಬಗ್ಗೆ, ಇಶ್ಯೂಸ್ ಬಗ್ಗೆ, ಪ್ರಕರಣದ ಬಗ್ಗೆ ಅವ್ರಿಗೆ ಗೊತ್ತಿತ್ತು. ಆ ಸಂದರ್ಭದಲ್ಲಿ ಅವರು ಎನ್ಕ್ವೈರಿ ಮಾಡಿದ್ದಾರೆ. ಎನ್ಕ್ವೈರಿ ಮಾಡುವಂಥ ಸಂದರ್ಭದಲ್ಲಿ ಅವ ಸ್ಪಷ್ಟತೆಯನ್ನು ಮಾಡದ ಕಾರಣ, ಸ್ಪಷ್ಟತೆ ರೀತಿಯಲ್ಲಿ ಮಾತಾಡದ ಕಾರಣ ಅವರು ಅದನ್ನು ಎನ್ಕ್ವೈರಿ ಮಾಡಿದಾಗ ಇವ ಕೊಟ್ಟಂಥ ಉತ್ತರ ಅವರಿಗೆ ತೃಪ್ತಿದಾಯಕ ಆಗಲಿಲ್ಲ. ಮತ್ತು ಅವರು ಅವನ ಫೋನ್ ನಂಬರ್ ಕೇಳಿದರು, ಮತ್ತು ಮನೆಗೆ ಫೋನ್ ಮಾಡಿಸಿದರು. ಒಟ್ಟು ಅವನ ಅಭಿಪ್ರಾಯ ತಗೊಂಡಾಗ ಇವ ಏನೋ ಒಂದು ಮಾಡಿದ್ದಾನೆ ಮತ್ತು ಅವ ದಿಗಂತ್ ಅಂತ ಕನ್ಫರ್ಮ್ ಆಯಿತು. ಆನಂತರ ಮನೆಗೆಲ್ಲ ಸಂಪರ್ಕ ಮಾಡಿ ಅವನನ್ನು ಪೊಲೀಸರಿಗೆ ಹಿಡಿದುಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಇದರಿಂದ ತುಂಬ ಸಮಾಧಾನ ಆಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ಶಾಂತಿಯ ವಾತಾವರಣಕ್ಕೆ ಇದೊಂದು ನಾಂದಿಯಾಗಿದೆ. ಈಗ ಒತ್ತಾಯ ಮಾಡೋದು, ನಾನು ಜಿಲ್ಲಾಧ್ಯಕ್ಷನಾಗಿ ಒತ್ತಾಯ ಮಾಡೋದು ಆ ಹುಡುಗನ ಪ್ರಕರಣ, ಅವ ಎಲ್ಲಿ ಹೋಗಿದ್ದ, ಯಾವ ಮಾಫಿಯಾ ಜೊತೆ ಯಾರಾದರೂ ಅವನನ್ನು ಒತ್ತಾಯಪೂರ್ವಕವಾಗಿ ಏನಾದರೂ ಮಾಡಿದಾರಾ, ಅವನಿಗೆ ಒತ್ತಡ ಹಾಕಿದ್ರ, ಅವನನ್ನು ಯಾವುದೇ ರೀತಿ ಬಲಿ ತಗೊಳ್ಳುವಂಥ ಏನಾದರೂ ಪ್ರಯತ್ನ ಮಾಡಿದ್ರ, ಅವನನ್ನು ಮಿಸ್ಯೂಸ್ ಮಾಡಿದಾರ, ಈ ಎಲ್ಲ ಪ್ರಕರಣಗಳ ಬಗ್ಗೆ ಪೊಲೀಸರು ಸೂಕ್ತ ತನಿಖೆಯನ್ನು ಮಾಡಿ ಸಾರ್ವತ್ರೀಕರಣಗೊಳಿಸಬೇಕು ಅಂತ ನಾನು ಒತ್ತಾಯ ಮಾಡ್ತೇನೆ.